ನನ್ನ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನನ್ನನ್ನೇ ಫಸ್ಟ್ ಭಾಷಣ ಕರೆದದ್ದು ಇದೇ ಮೊದಲು. ಯಾಕೆ ಅಂದರೆ ನಾನಿರುವಾಗಲೇ ಎಲ್ಲರೂ ಮಾತಾಡಿ ಅವ್ರ ಕೈಲಾದಷ್ಟು ಜನರನ್ನ ಅವರು ಹೊರಗಡೆ ಕಳಿಸಿದ ಮೇಲೆ ಅಳಿದುಳಿದ ಜನರಿಗೆ ಮಾತಾಡಿ ನನಗೆ ಅಭ್ಯಾಸ. ನಾನು ಊಹಿಸಿರಲೇ ಇಲ್ಲ ಇದನ್ನೆಲ್ಲ. ಆದರೆ ಸ್ನೇಹಿತ ಸುರೇಶ್ ಎಸ್ ಅವರ ಒಂದು ವೈಶಿಷ್ಟ್ಯ ಏನಂದರೆ, ಅವರು ಅವತ್ತು ಏನಿರುತ್ತೋ ಅದಕ್ಕೆ ಪ್ರಾಧಾನ್ಯತೆ ಕೊಡುವಂಥವ್ರು. ಗಣಪತಿ ಹಬ್ಬದಲ್ಲಿ ಗಣಪತಿಯನ್ನು ಮಾತ್ರ ಕೂರಿಸೋರು. ಇಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಇತ್ತೀಚಿನ ದಿನಗಳಲ್ಲಿ ಪುಸ್ತಕ ಬಿಡುಗಡೆ ಮಾಡೋದೇ ಒಂದು ದೊಡ್ಡ ಸಾಹಸ. ಪುಸ್ತಕದ ಹವ್ಯಾಸ ಯಾರಿಗೂ ಇಲ್ಲ. ನೀವು ಪ್ರಾಮಾಣಿಕವಾಗಿ ಕೈ ಎತ್ತಿ, ಇಲ್ಲಿ ವಿದ್ಯಾರ್ಥಿಗಳು ಇದ್ದೀರಿ, ಹಿರಿಯರು ಇದ್ದೀರಿ, ಯುವಕರು ಇದ್ದೀರಿ. ಶಾಲಾ ಪುಸ್ತಕಗಳನ್ನು ಬಿಟ್ಟು ಬೇರೆ ಯಾವ ಪುಸ್ತಕಗಳು ಇವತ್ತು ಯಾರೂ ಓದ್ತಾ ಇಲ್ಲ. ಎಂತೆಂಥ ಸಾಹಿತ್ಯ ಕೃತಿಗಳಿದೆ ಅಂದರೆ, ನನ್ನಂಥ ಒಬ್ಬ ಬಿ ಕಾಮ್ ಆಗಿರ್ತಕ್ಕಂಥವನು ಇವತ್ತು ಇಷ್ಟೆಲ್ಲ ದೊಡ್ಡ ಹಿರಿಯರ, ಶಿಕ್ಷಣ ತಜ್ಞರ, ಸಾಹಿತಿ ಕವಿಗಳ ಮುಂದೆ, ಅಧ್ಯಾಪಕರು ನಿಂತು ಮಾತಾಡ್ತಿದ್ದೀನಿ ಅಂದರೆ ಇದು ನಾನು ಓದಿರ್ತಕ್ಕಂಥ ಬೀಚಿ ಭೈರಪ್ಪ ಸಾಹಿತ್ಯದ ಪ್ರಭಾವವೇ ಹೊರತು ನನ್ನ ವೈಯಕ್ತಿಕ ಶಕ್ತಿ ಅಂತೂ ಅಲ್ಲ ಸ್ನೇಹಿತರೆ. ಮೂಕಂ ಕರೋತಿ ವಾಚಾಳಂ, ಮೂಕನನ್ನು ಕೂಡ ಮಾತುಗಾರನನ್ನಾಗಿ ಮಾಡುವಂಥ ಶಕ್ತಿ ಇರೋದು ಪುಸ್ತಕಗಳಿಗೆ. ಆದರೆ ನಾವು ಬರೀ ಇವತ್ತು ಜಾಹೀರಾತುಗಳನ್ನ ನೋಡಿ ಪ್ಯಾಂಟು ಶರ್ಟು ಅವನ್ನ ಸೆಲೆಕ್ಟ್ ಮಾಡ್ತೀವಾಗಲಿ ಹೊಸ ಪುಸ್ತಕ ಯಾವುದಿದೆ ಅಂತ ಇವತ್ತು ಯಾರೂ ಕೇಳಲ್ಲ. ನನ್ನನ್ನು ಇವತ್ತು ಕಾಪಾಡಿರೋದು ನಾನು ತೆಗೆದುಕೊಂಡಂಥ ಬಿ ಕಾಮ್ ಡಿಗ್ರಿ ಅಲ್ಲ, ನನಗೆ ಅನ್ನ ಕೊಟ್ಟಿರೋದು ಬಿ ಕಾಮ್ ಡಿಗ್ರಿ ಅಲ್ಲ. ನಮ್ಮ ಅಪ್ಪನಿಗೆ ಭಾಳ ದೊಡ್ಡ ಕನಸು, ಬಿ ಕಾಮ್ ಮಾಡಿಬಿಟ್ರೆ ಪ್ರಾಣೇಶ ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಭ್ರಮೆ ಅದೊಂದು. ಹಾಂ, ಕಡೆಗೋ ಭ್ರಮೆಯಲ್ಲೇ ಹೋದ ಆ ಮಾತು ಬೇರೆ ನಮ್ಮಪ್ಪ. ನಾನು ಚಾಲೆಂಜ್ ಮಾಡಿದ್ದೆ ನಮ್ಮಪ್ಪನಿಗೆ, ಇದ್ದು ನೋಡಪ್ಪ ನೀನು ಬಿ ಕಾಮ್ ಅಲ್ಲದೇನೋ ಬೇರೆ ರೀತಿಯಿಂದ ಹಣ ತೆಗಿಬೋದು ಅನ್ನೋ ಭರವಸೆ ನಂದು, ನಿನಗೆ ಆಶ್ವಾಸನೆ ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಸುರೇಶ್ ಅವರು ಅವ್ರ ಪುಸ್ತಕಕ್ಕೆ ನಾನೇ ಉದ್ಘಾಟನೆ ಮಾಡಬೇಕು ಅಂತ ಯಾಕೆ ಅವ್ರ ತಲೆಯಲ್ಲಿ ಬಂದಿದ್ದೋ ಗೊತ್ತಿಲ್ಲ. ನಂದಂತೂ ಪುಣ್ಯ, ಅವ್ರದ್ದು ಕರ್ಮ. ಅದಕ್ಕಾಗಿ ಅವರಿಗೆ ಧನ್ಯವಾದ ಅರ್ಪಿಸ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಇದು ಮತ್ತೆ ತೋಚಿದ್ದು ಮತ್ತೆ ಗೀಚಿದ್ದು ಅಂತ ಇದು ಎರಡನೇ ಪುಸ್ತಕ. ಮೊದಲನೇದು ಬರೀ ತೋಚಿದ್ದು ಗೀಚಿದ್ದು ಅಂತ, ಈಗ ಮತ್ತೆ ಅಂತ ಎರಡನೇದು ಮಾಡಿದರೆ ಬಹುಶಃ ಮೂರನೇದು ಮತ್ತೊಮ್ಮೆ ತೋಚಿದ್ದು ಮತ್ತೊಮ್ಮೆ ಗೀಚಿದ್ದು ಅಂತ ಮಾಡಿದ್ರು ಏನು ಆಶ್ಚರ್ಯ ಇಲ್ಲ. ಇದು ಭಾಳ ಇಲ್ಲ, ದೊಡ್ಡ ಉದ್ದವಾದ ಪುಟದಲ್ಲಿ ಎರಡೇ ಲೈನ್, ಎರಡೇ ಲೈನ್ನಲ್ಲಿ ಅವರು ಅದ್ಭುತವಾದಂಥ ಕಾವ್ಯನ ಪ್ರಚಾರ ಪಡಿಸಿದ್ದಾರೆ. ಕಾಲವನ್ನು ಧೀಮಂತರಾದವರು ಬುದ್ಧಿವಂತರು ಹೇಗೆ ಕಳೀತಾರೆ ಅಂದರೆ ಕಾವ್ಯ, ಶಾಸ್ತ್ರ, ವಿನೋದಗಳಲ್ಲಿ ಕಳೀತಾರೆ. ಅಂಥ ಕಾವ್ಯನೂ ಇರತಕ್ಕಂಥ ಶಾಸ್ತ್ರನೂ ಇರತಕ್ಕಂಥ ಪುಸ್ತಕ ಮತ್ತೆ ತೋಚಿದ್ದು ಮತ್ತೆ ಗೀಚಿದ್ದು ಅಂತ. ಅವ್ರು ಗೀಚಿದ್ದು ಒಂದಿದಾರಾಗಲಿ ನೀವು ಅನ್ನಬಾರ್ದು. ಕವಿಗಳಿಗಿರಬೇಕಾದಂಥ ವಿನಯ ಸುರೇಶ್ ಅವ್ರಿಗಿದೆ. ನಾನು ಅವ್ರ ಪುಸ್ತಕಗಳ ಅನೇಕ ಭಾಷಣಗಳಲ್ಲೂ ಕೂಡ ಬೆಳೆಸಿದ್ದೀನಿ.
ಸ್ವಾವಲಂಬನ ಅಂತ ಒಂದು ಕವನ ಇದೆ. ಸ್ವಾವಲಂಬನೆ ಫಸ್ಟ್ನೇದು ಚುಟುಕ. ಏನಿದು ಸ್ವಾವಲಂಬನೆ ಅನ್ನೋದೇನು? ಒಂದು ಬಟ್ಟಲು ಅನ್ನ ಒಂದು ಹೊತ್ತಿನ ಹಸಿವೆಗೆ, ಒಂದು ಚೀಲ ಅಕ್ಕಿ ಒಂದು ತಿಂಗಳ ಊಟಕ್ಕೆ, ಒಂದು ಬೀಜ ಬಿತ್ತುವ ಪಾಠ ಹಸಿವಿನ ನಿರ್ಮೂಲನೆಗೆ. ಹೌದಾ? ಅರ್ಥ ಆಯ್ತಲ್ಲ? ಒಂದು ಬಟ್ಲನ್ನ ಒಂದು ಹೊತ್ತಿನ ಹಸಿವಿನ ಹಂಗಿಸ್ತದೆ, ಒಂದು ಚೀಲ ಅಕ್ಕಿ ಒಂದು ತಿಂಗಳು ಊಟಕ್ಕೆ ಬರುತ್ತೆ. ಒಂದು ಬೀಜ ಬಿತ್ತೋದು ಕಲ್ತ್ರೆ ನಾವು ಬರೀ ಅಕ್ಕಿ ಇದೇನಪ್ಪ, ಅಕ್ಕಿ ಇಲ್ಲ ಸರ್, ಬಂದಿಲ್ಲ. ಯಾಕೆ? ಮಳೆ ಇಲ್ಲ, ರೈತ ಬಿತ್ತಿರೋ ಬೀಜಗಳು ಎದ್ದೇ ಇಲ್ಲ ಈ ಸಾರಿ, ಎಲ್ಲಿ ಬರುತ್ತೆ? ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಆದರೆ ನಾವು ಬಿತ್ತಬೇಕು, ನಾವು ಇನ್ನೊಬ್ರಿಗೆ ಹಾಕಬೇಕು ಅನ್ನೋದು ಬಂದಾಗ ಹಸಿವೇ ನಿರ್ಮೂಲನೆ ಆಗ್ತದೆ, ಯಾರೂ ಅವಾಗ ಹಸಿವಿನಿಂದ ಸಾಯಲ್ಲ ಅಂತಕ್ಕಂಥ ಒಂದು ಮಾತು. ಈ ಥರ ಬೇಕಾದಷ್ಟಿದೆ ಇದರಲ್ಲಿ. ನೀವು ನಾ ಹೇಳಿದಂತೆ ಕೊಂಡುಕೊಂಡು ಓದಬೇಕು. ಕೆಲವನ್ನ ಮಾತ್ರ ನಾನು ಪಾಯಿಂಟ್ ಮಾಡಿದ್ದೀನಿ. ಪ್ರಜಾಪ್ರಭುಗಳು ಅಂತ ಒಂದು ಚುಟುಕ ಇದೆ. ಪ್ರಜಾಪ್ರಭುಗಳು ಹೊಸ ಪರ್ವವಂತೆ, ನವಭಾರತವಂತೆ, ವಿಶ್ವಗುರುವಂತೆ, ಭವ್ಯ ಭವಿಷ್ಯವಂತೆ, ಒಪ್ಪೋಣವಂತೆ, ಇವೆಲ್ಲ ಹೇಳ್ತಿರ್ತಾರೆ, ಕೇಳಿದ್ದೀನಿ ನೀವು. ಆದರೂ ನವಕೋಟಿ ಪ್ರಜೆಗಳು ಉಪವಾಸವಂತೆ. ಹೌದಾ? ಹೊಸ ಪರ್ವವಂತೆ, ನವಭಾರತವಂತೆ, ವಿಶ್ವಗುರುವಂತೆ, ಭವ್ಯ ಭವಿಷ್ಯವಂತೆ, ಒಪ್ಪೋಣವಂತೆ, ಆದರೂ ನವಕೋಟಿ ಪ್ರಜೆಗಳು ಉಪವಾಸವಂತೆ. ಎಲ್ಲರಿಗೂ ಸೂರಿಲ್ಲವಂತೆ, ನಲ್ಲಿಯಲ್ಲಿ ನೀರಿಲ್ಲವಂತೆ, ವಿದ್ಯುತ್ ಕೇವಲ ಬಂಧುವಿನಂತೆ, ರಸ್ತೆಯಲ್ಲಿ ಹೊಂಡವಂತೆ, ಖಜಾನೆ ಖಾಲಿಯಂತೆ, ಬರೀ ಅಂತೆ ಕಂತೆ ರಾಜಕೀಯವಂತೆ, ಯಾರು ಗೆದ್ದು ಬಂದರೇನಂತೆ, ಜನರ ಸೋಲು ಖಚಿತವಂತೆ. ನೋಡಿ, ಇದರಲ್ಲಿ ಇರೋದೆಲ್ಲ ನಮಗೆ ಗೊತ್ತಿರೋ ಅಕ್ಷರಗಳೇ, ಇದರಲ್ಲಿ ಇರೋದೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಷಯಗಳೇ. ಆದರೆ ಅವನು ಜೋಡಿಸುವ ಪರಿ ಇದೆಯಲ್ಲ, ಅದು ಕವಿ ಆಗ್ತಾನೆ ಮನುಷ್ಯ, ಅದು ಕಾವ್ಯ ಆಗುತ್ತೆ ಜೋಡಿಸುವ. ಈಗ ಮುತ್ತಿನ ಸರ ನೀವು ಕೊರಳಿಗೆ ಹಾಕೊಳ್ಳೋದಕ್ಕೂ ಕೈಯಲ್ಲಿ ಮುತ್ತು ಹಿಡ್ಕೊಂಬರೋದಕ್ಕೂ ವ್ಯತ್ಯಾಸ ಇಲ್ವಾ? ಬಿಡಿ ಮುತ್ತುಗಳನ್ನ ಇಲ್ಲಿಷ್ಟು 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 ಇಲ್ಲೆಲ್ಲ ಹಾಕ್ಕೊಂಡು ಬಂದರೆ ಯಾರಾದ್ರು ನೋಡ್ತಾರ? ಅದನ್ನು ಮುತ್ತು ಸರ ಆಗಿ ನೀವು ಪೋಣಿಸಿ ಕೊರಳಿಗೆ ಹಾಕ್ಕೊಂಡು ಎಲ್ಲರೂ ಎಲ್ಲಿ ತಗೊಂಡೆ ಈ ಮುತ್ತಿನ ಸರನ, ಗಂಡ ಕೊಡಿಸಿದ್ದೇನೆ ನೋಡಿ. ಇದು ಒಂದು ಪ್ರಶ್ನೆ ಮುಖ್ಯವಾಗಿ ಬರ್ತದೆ. ಅಂದರೆ ಅವಳು ದುಡ್ಡು ಮನೆಯಲ್ಲಿ ಗಂಡಂದು ಕಳ್ತನ ಮಾಡಿ ತೊಗೊಂಡಿದ್ದು ಬಂದರೆ ಬೇರೆ ಇರ್ತದೆ ಅಂತ ಅರ್ಥ. ಇದು ಗಂಡ ಕೊಡಿಸಿದ್ದೇನೆ ಅಂತ ಯಾಕೆ ಕೇಳ್ತಾರೆ ಅಂದರೆ, ನೀ ಅವನು ಕೊಡಿಸಿರೋಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಶ್ವಾಸವೂ ಕೆಲವರಿಗೆ ಇರ್ತದೆ. <laughs> ಹಾಗಿದೆ. ಹಾಂ, ನೆಕ್ಸ್ಟ್ ಈ ಥರದ್ದು ಇಡೀ ಪುಸ್ತಕದಲ್ಲಿ ನಾನು ಕೆಲವು ನಿಮಗೆ ಅಭಿರುಚಿ ಹುಟ್ಟಲಿ ನೀವು ಕೊಂಡುಕೊಳ್ಳಿ ಅಂತ ಹೇಳ್ತಾ ಇದ್ದೀನಾಗಲಿ, ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ಕವನಗಳನ್ನು, ಚುಟುಕುಗಳನ್ನ ನಾನು ಬರೆದೆ. ಕಾಶಿ ಯಾತ್ರೆ ಇಂದು, ಹೌದಾ? ಮಕ್ಕಳು ಮರಿಮಕ್ಕಳ ಸೇರಿಸಿ ಫೈವ್ ಸ್ಟಾರ್ ಬುಕ್ ಮಾಡಿ ವಿಮಾನ ಹತ್ತಿ ಬೀದಿ ಬೀದಿಗಳಲ್ಲಿ ತಿಂದು ತೇಗಿ ಫೋಟೋ ವಿಡಿಯೋ ಊರಿಗೆ ಸಾರಿ ಎರಡೇ ನಿಮಿಷದ ವಿಶ್ವನಾಥ ದರ್ಶನ.
ಹೌದಾ? ಮಕ್ಕಳು ಮರಿಮಕ್ಕಳ ಸೇರಿಸಿ ಫೈವ್ ಸ್ಟಾರ್ ಬುಕ್ ಮಾಡಿ ವಿಮಾನ ಹತ್ತಿ ಬೀದಿ ಬೀದಿಗಳಲ್ಲಿ ತಿಂದು ತೆಗಿ ಫೋಟೋ ವಿಡಿಯೋ ಊರಿಗೆ ಸಾರಿ ಎರಡೇ ನಿಮಿಷದ ವಿಶ್ವನಾಥ ದರ್ಶನ, ಗಂಗೆ ಪ್ಯಾಕ್ ಮಾಡಿ ಮನೆಗೆ ತಂದು ಕಾಶಿ ಸಮಾರಾಧನೆಯಲ್ಲಿ ಇನ್ನಷ್ಟು ಸಂಭ್ರಮ. ಯಾವುದನ್ನೂ ಅವ್ರು ಮುಟ್ಟಿಲ್ಲ. ಹೋಗಿ ಬಂದ್ವಿ ಅಂತಷ್ಟು. ಈಗ ಅಯೋಧ್ಯೆ, ಅಯ್ಯೋ ನಾವು ಅಯೋಧ್ಯೆಗೆ ಹೋಗಿ ಬಂದ್ವಿ, ರಾಮ್ ನಾವು ರಾಮ್ ಲಲ್ಲ ನೋಡಿ ಬಂದ್ವಿ. ಅಲ್ಲಿ ಏನು ಕಷ್ಟಪಟ್ಟಿರ್ತಾರೋ ಅವ್ರಿಗೆ ಗೊತ್ತಿರಲ್ಲ, ನಿಮಗೆ ಹೇಳಲ್ಲ ಅವರು. ನಿಮ್ಮಲ್ಲಿ ಒಂದು ಆಸೆಯನ್ನು ಚಿಗುರಿಸ್ತಾರೆ. ಹಾಗೆ ಕವಿ ಕೂಡ ಯಾಕೆ ಬರೀತಾನೆ ಅಂದರೆ ಓದುವ ಆಸಕ್ತಿಯನ್ನು ನಿಮ್ಮಲ್ಲಿ ಕುದುರಿಸಬೇಕು ಅಂತ. ಸ್ವಾರ್ಥ ಇದು ಎಲ್ರಿಗೂ ಅನ್ವಯ ಆಗ್ತದೆ, ಗಮನ ಇಟ್ಟು ಕೇಳಿ. ನುಡಿಯಬಾರದ್ದನ್ನು ನುಡಿದು, ಕೇಳಬಾರದ್ದನ್ನು ಕೇಳಿ, ಹೇಳಬಾರದ್ದನ್ನು ಹೇಳಿ, ಮಾಡಬಾರದ್ದನ್ನು ಮಾಡಿ, ನುಂಗಬಾರದ್ದನ್ನು ನುಂಗಿ, ಎಲ್ಲರ ಬೆನ್ನ ಮೂಳೆ ಮೆಟ್ಟಿ, ಮೇಲಕ್ಕೇರಿ ಅಧಿಕಾರದಲ್ಲಿ ಬೀಗಿ, ಕಡಗಾಲಕ್ಕೆ ಪಶ್ಚಾತ್ತಾಪ ಮೂಡಿ, ದೇವರಲ್ಲಿ ಇಟ್ಟ ಮನವಿ. ಇಷ್ಟೆಲ್ಲ ಮಾಡಿ ದೇವರಲ್ಲಿ ಇಟ್ಟ ಮನವಿ ಏನು? ಓ ಭಗವಂತ ಕರುಣಿಸು, ನನಗೆ ನೋವಿಲ್ಲದ ಸಾವು. ದಡ್ಡನಿಗೆ ತಿಳಿಯಲಿಲ್ಲ ಸಾವಿನ ನಂತರದ ಪುನರ್ಜನ್ಮದ ಕಾವು. ಹೌದಾ? ಪುರಾಣ ಪುಣ್ಯಕಥೆಗಳು ಕೇಳೋದು ಬೇಡ. ಕೆಲವು ಕವಿಗಳು, ಸುರೇಶ್ ಅಂತ ಕವಿಗಳು ತಮ್ಮ ಮಾಮೂಲು ಚುಟುಕಗಳಲ್ಲೇ ನಮಗೆ ಆಧ್ಯಾತ್ಮನ ಬೋಧಿಸ್ತಾರೆ. ಹೌದಾ? ಅದನ್ನು ನಾವು ಯಾಕೆ ಕಾವ್ಯ ಓದ್ಬೇಕಂದ್ರೆ, ಎಲ್ಲ ಕವಿಗಳು ಈಗ ಬರೀ ಲವ್ ಕೃತಿಗಳು ಬರೀಬೇಕಂತ. ಸಾರ್ ನಾನು ಕವನ ಬರ್ದೀನಿ ಸಾರ್, ಪಿಕ್ಚರಲ್ಲೂ ಬಂದಿದೆ, ನಮ್ಮ ಬೀಚವ್ರದ್ದು ಭಾಳ ಹಳೇದು. ಏನಪ್ಪ ಓದು? ಗಾಳಿ ಬರಬರ, ನೀರು ಜುಳುಜುಳು, ಮೋಡ ಗುಡುಗುಡು, ಮಿಂಚು ಸಳಸಳ, ನಗೆಯು ಪಕಪಕ, ಅಲ್ಲಿ ಕಿಲಕಿಲ, ನಡೆಯು ಸರಬರ, ಚಪ್ಪಲಿ ಚರಚರ, ಗೋಡೆ ಥಳಥಳ, ಮೋರೆ ಬಣ ಬಣ. ಅರ್ಧ ಗಂಟೆ ಬರೀ ಬಡ್ಡಿ ಮಗಂದು ಹಿಂಗೆ. ಇದನ್ನು ಅವನು ಓದಿದ್ದು ಯಾರ ಮುಂದೆ? ಬೀಚಿಯವ್ರ ಮುಂದೆ. ಬೀಚಿಯವ್ರು ಶಾಂತವಾಗಿ ಕೇಳಿದರು, ಭಾಳ ಚೆನ್ನಾಗಿದೆಪ್ಪ, ಎಲ್ಲ ಸರ ಬರ ಸರ ಬರ ಅಂತ. ನಿನಗೆ ಏನು ಶಬ್ದಗಳು ಗೊತ್ತಿಲ್ಲ ಅಂದರೂ ರ ಮತ್ತು ಬ ಭಾಳ ಚೆನ್ನಾಗಿದೆ, ಎರಡು ಅಕ್ಷರಗಳ ತುಂಬ ಜಾಸ್ತಿ ತಿದ್ದಿದೆಯಾ ಅಂತ ಕಾಣ್ತದೆ ನೀನು. ನನಗೊಂದು ಅರ್ಥ ಆಗಲಿಲ್ಲ ಕಣೆ, ಹೇಳಿ ಸರ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇರ್ತದೆ ಕೆಲವು ಕವಿಗಳು ನನ್ನ ಹತ್ರ ಬೇಕಾದಷ್ಟು ಜನ ಬರ್ತಾರೆ ಇಂಥವ್ರು. ಒಮ್ಮೆ ನಗೆಯು ಪಕಪಕ ಅಂದಿ, ಒಮ್ಮೆ ನಗೆಯು ಕಿಲಕಿಲ ಅಂದಿ, ಇದು ಏನು ಬಗ್ಗೆ? ನಾನು ಹಾಸ್ಯ ಸಾಹಿತಿ, ನನಗೆ ಗೊತ್ತಿಲ್ವಲ್ಲ ಇದು ಅಂದ್ರಂತೆ. ಏನು ಸಾರ್ ಸಾಹಿತಿಗಳಿವು? ನಗೆಯು ಕಿಲಕಿಲ ಇದು ಸ್ತ್ರೀಲಿಂಗ, ನಗೆಯು ಪಕ ಪಕ ಇದು ಪುಲ್ಲಿಂಗ ಅನ್ನಂತೆ. ಇದು ಹ್ಯಾಗ್ರಯ್ಯ ಅಂತ ಮತ್ತೆ ಕೇಳಿದ್ರೆ ಅವನ್ನ, ಹೆಣ್ಮಕ್ಳ ನಕ್ಕರೆ ಕಿಲಕಿಲ ಅಂತ ಕೇಳಿಸ್ತದೆ, ಗಂಡಸ್ರ ನಕ್ಕರೆ ಪಕ ಪಕ ಅಂತ ಕೇಳಿಸ್ತದೆ. ಅದಕ್ಕೆ ಬೀಚಿ ಅಂದರು, ನೀನು ಗಂಡು ಯಾವುದು ಹೆಣ್ಣು ಯಾವುದು ಅಂತಾದರೂ ಗೊತ್ತಿದೆಯಲ್ಲಯ್ಯ, ಸಾಕು, ಎಲ್ಲಾದರೂ ಬದುಕವು. ಇದು ಕವನ ಅಲ್ಲ. ನಾವೇ ನಾನು ಕವನ ಬರ್ತೀನಿ ಸರ್, ನಾನು ಕವನ ಬರ್ತೀನಿ, ಎಲ್ಲರೂ ಕುವೆಂಪು ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಬೀಚಿ ಆಗಕ್ಕೆ ಸಾಧ್ಯ ಇಲ್ಲ. ಅವರು ಹೇಳೋರು ಪಂಪ ರನ್ನರ್ ಆಗಕ್ಕೆ ನಾವು ಸಾಧ್ಯ ಇಲ್ಲ ಅಂತ. ಆ ವಿನಯ ನಯ ಬೇಕು.